ಏನಾದರೂ ಪ್ರಾಬ್ಲಮ್ ಗೊತ್ತಾದ ಮೇಲೆ ನಾನಿದ್ದೀನಿ ಅಂತ ನಿಂತ್ಕೊಂಡಿರೋದಂದ್ರೆ ನಮ್ಮ ಕೊತ್ತೂರು ಮಂಜಣ್ಣ, ಸೆಕೆಂಡ್ ಸಮೃದ್ಧಿ ಮಂಜಣ್ಣ ಅಂತ ಹೇಳಕ್ಕೆ ಈ ಸಮಯದಲ್ಲಿ ನಾನು ಬಯಸ್ತಾ ಇದ್ದೀನಿ. ಓಂ ಶಕ್ತಿ, ಓಂ ಶಕ್ತಿ, ಪರಾಶಕ್ತಿ, ಪರಾಶಕ್ತಿ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಊರಿನಲ್ಲಿ ನಮ್ಮ ಓಂ ಶಕ್ತಿ ಮಾಲೆದಾರರಿಗೆ ಓಂ ಶಕ್ತಿಗೆ ಹೋಗೋಕ್ಕೆ ನಮ್ಮ ಸಮೃದ್ಧಿ ಮಂಜಣ್ಣನಿಗೆ ನಾವು ಬಸ್ ಬೇಕು ಅಂತ ಹೇಳಿದಾಗ ನಾನು ಗೆದ್ದರೂ ಕೊಡ್ತೀನಿ, ಸೋತರೂ ಕೊಡ್ತೀನಿ ಒಂದು ಮಾತು ಕೊಟ್ಟಿದ್ದರು. ಅದೇ ಮಾತು ಪ್ರಕಾರ ನಮ್ಗೆ ಬಸ್ ಕಳಿಸಿದ್ದಾರೆ. ಆ ಓಂ ಶಕ್ತಿ ಮಾ ತಾಯಿ ನಮ್ಮ ಸಮೃದ್ಧಿ ಮಂಜಣ್ಣಗೆ ಇನ್ನೂ ಹೆಚ್ಚಿನ ಒಂದು ಆಸಕ್ತಿ ಕೊಟ್ಟು ಒಂದು ಉನ್ನತ ಮಟ್ಟಕ್ಕೆ ಇನ್ನೂ ಏರಬೇಕು ಅಂತ ನಮ್ಮೆಲ್ಲರ ಊರಿನ ಹಿರಿಯ ಪ್ರಕಾರ ಹಿರಿಯರ ಸಮೂಹದಲ್ಲಿ ನಮ್ಮ ಓಂ ಶಕ್ತಿ ಮಾಲೆ ಹಾಕಿರುವ ದೇವರ ಎಲ್ಲರೂ ಸಮ್ಮುಖದಲ್ಲಿ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಇನ್ನೊಂದು ಮಾತು ಹೇಳಬೇಕು ಅಂದರೆ, ಶಾಸಕರಾದ ಮೇಲೆ ನಾವು ಜೆ ಡಿ ಎಸ್ಸು ನಾವು ಕಾಂಗ್ರೆಸ್ಸು ಅಂತ ಮಾತಿಟ್ಕೊಂಡಿರ ನಡ್ಸ್ಕೊಂಡು ಬಂದಿರೋದು ಫಸ್ಟ್ ಟರ್ಮು ಅಂದರೆ ನಮ್ಮ ಕೊತ್ತೂರು ಮಂಜಣ್ಣ. ಸೆಕೆಂಡ್ ಟರ್ಮು ಅದೇ ಮಾತು ಪ್ರಕಾರ ಯಾರು ಬಂದರು ನಾವು ಜೆ ಡಿ ಎಸ್ ಅವರು ಕಾಂಗ್ರೆಸ್ಸು ಅಂತ ರಾಜಕೀಯ ಇಟ್ಕೊಂಡಿರ ಶಾಸಕರು ಅಂದರೆ ನಮ್ಮ ಸಮೃದ್ಧಿ ಮಂಜಣ್ಣ. ಮೊನ್ನೆ ಬೈರ್ಕೂರು ಹೋಬಳಿ ಎಲ್ಲೋ ಬೈರ್ಕೂರು ಪಂಚಾಯತಿ ಎಲ್ಲೋ ಎಲ್ಲೋ ಒಂದು ಮನೆ ಏನೋ ಬಿದ್ದೋಗೈತೆ ಅಂತ ಮಾತು ಕೊಟ್ಟಿದ್ದಕ್ಕೆ ಸಮೃದ್ಧಿ ಮಂಜಣ್ಣ ನಮ್ಮ ಇ ಒ ಸಾಹೇಬ್ರನ್ನು ಪಿ ಡಿ ಒ ಮೇಡಮ್ನು ಎಲ್ಲನೂ ಕರ್ಕೊಂಡೋಗಿ ನಿಮ್ಮ ಕಷ್ಟ ಸುಖ ಏನೈತೆ, ಏನು ಏನು ಪ್ರಾಬ್ಲಮ್ ಆಗೈತೆ ಅಂತ ನಾವಿದ್ದೀವಿ ಅಂತ ಕೊಡೋದು ಬಿಡೋದು ಎಲ್ಲರೂ ಕೊಡ್ತಾರೆ ಬಿಡ್ತಾರೆ, ಅದು ಬಿಟ್ಬಿಡಿ. ಏನಾದರೂ ಪ್ರಾಬ್ಲಮ್ ಗೊತ್ತಾದ ಮೇಲೆ ನಾನಿದ್ದೀನಿ ಅಂತ ನಿಂತ್ಕೊಂಡಿರೋದು ಅಂದರೆ ನಮ್ಮ ಕೊತ್ತೂರು ಮಂಜಣ್ಣ, ಸೆಕೆಂಡ್ ಸಮೃದ್ಧಿ ಮಂಜಣ್ಣ ಅಂತ ಹೇಳಕ್ಕೆ ಈ ಸಮಯದಲ್ಲಿ ನಾನು ಬಯಸ್ತಾ ಇದ್ದೀನಿ. ಈ ತಾಲೂಕಲ್ಲಿ ನಮ್ಮ ಮುಳಬಾಗಲ್ ತಾಲೂಕಲ್ಲಿ ಶಾಸಕರಾಗಿ ಮಾತು ಕೊಟ್ಟಂಗೆ ಜನಗಳಿಗೆ ನಾವಿದ್ದೀವಿ ಅಂತ ಬೆನ್ನೆಲುಬು ಕೊಟ್ಟಿರೋದು ಅಂದರೆ ನಮ್ಮ ಸಮೃದ್ಧಿ ಮಂಜಣ್ಣ, ನಮ್ಮ ಕೊತ್ತೂರು ಮಂಜಣ್ಣ ಅಂತ ಈಗ ಸಮಯದಲ್ಲಿ ಹೇಳಿ ಹೇಳ್ಬಿಟ್ಟು ಈ ಓಂ ಶಕ್ತಿ ಮಾಲೆ ಹಾಕಿರೋ ದೇವರಲ್ಲಿ ಪ್ರಾರ್ಥನೆ ಮಾಡೋದೇನೆಂದರೆ ಅವ್ರಿಗಿನ್ನ ಎಲ್ಲ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಉನ್ನತ ಮಟ್ಟಕ್ಕೆ ಏರಬೇಕು ಅಂತ ಹೇಳ್ತಾ ಈ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.